ಕಾರವಾರ ಅಂಕೋಲಾ ಶಾಸಕ ಸತೀಶ್ ಸೈಲ್ ಅವರ ಸದಾಶಿವಗಡದಲ್ಲಿರುವ ಮನೆಯಲ್ಲಿ ಶತರುದ್ರ ಮತ್ತು ಶತಚಂಡಿ ಯಾಗ ಡಿಸೆಂಬರ್ ಇಪ್ಪತ್ನಾಲ್ಕರಂದು ನಡೆಯಲಿದ್ದು, ಕ್ಷೇತ್ರದ ಜನತೆಯನ್ನ ಈ ಹವನಕ್ಕೆ ಆಮಂತ್ರಿಸಿದ್ದಾರೆ.
ಕಾರವಾರ ತಾಲೂಕಿನ ಸದಾಶಿವಗಡದಲ್ಲಿರುವ ಶಾಸಕ ಸತೀಶ್ ಸೈಲ್ ಅವರ ಸ್ವಗೃಹದಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಶತರುದ್ರ ಮತ್ತು ಶತಚಂಡಿಯಾಗ ನಡೆಯಲಿದೆ. ಅಂದು ಮುಂಜಾನೆಯಿಂದಲೇ ಧಾರ್ಮಿಕ ಕಾರ್ಯಕ್ರಮದ ವಿಧಿವಿಧಾನಗಳು ಆರಂಭವಾಗಲಿದ್ದು, ಕ್ಷೇತ್ರದ ಜನರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತೀರ್ಥ ಪ್ರಸಾದ ಸ್ವೀಕರಿಸಿ ತಮ್ಮ ಕುಟುಂಬವನ್ನ ಹರಸುವಂತೆ ಶಾಸಕರಾದ ಸತೀಶ್ ಸೈಲ್ ವಿನಂತಿಸಿದ್ದಾರೆ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರಸಾದ ಭೋಜನದ ವ್ಯವಸ್ಥೆಯೂ ಇದ್ದು, ಕ್ಷೇತ್ರದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀದೇವರ ಪ್ರಸಾದ ಸ್ವೀಕರಿಸಬೇಕು ಮತ್ತು ಮಧ್ಯಾಹ್ನದಿಂದ ಸಂಜೆಯವರೆಗೂ ಕನ್ನಡ ಮತ್ತು ಮರಾಠಿಯಲ್ಲಿ ಭಜನೆ ಕಾರ್ಯಕ್ರಮ ಮತ್ತು ಚಿಂತನಾ ಹೆಗಡೆ ತಂಡದಿಂದ ಯಕ್ಷಗಾನ ಕೂಡ ಪ್ರದರ್ಶನಗೊಳ್ಳಲಿದೆ ಎಂದು ಶಾಸಕರು ತಿಳಿಸಿದ್ದಾರೆ.
ಸರ್ವರಿಗೂ ನಮಸ್ಕಾರ. ನಾಳೆ ನಮ್ಮ ಸ್ವಗೃಹದಲ್ಲಿ ಅದು ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಲಿರುವ ಶತರುದ್ರ ಮತ್ತು ಶತಚಂಡಿ ಯಾಗಕ್ಕೆ ತಾವೆಲ್ಲರೂ ತಮ್ಮ ಕುಟುಂಬದ ಒಟ್ಟಿಗೆ ಬರಬೇಕು ಮತ್ತು ನಮ್ಮನ್ನು ಆಶೀರ್ವದಿಸಬೇಕು. ತಾವು ಸಹ ಈ ಒಂದು ರುದ್ರಯಾಗದ ಇದರಲ್ಲಿ ಭಾಗವಹಿಸಿ ತಾವು ಒಂದು ಆಶೀರ್ವಾದವನ್ನು ಪಡೆಯಬೇಕು ಅಂತ ಇವತ್ತು ಹೇಳಿ ಬಯಸ್ತೇನೆ. ಅದೇ ಪ್ರಕಾರ ನಾನು ಪ್ರತ್ಯಕ್ಷವಾಗಿ ಯಾರಿಗೂ ಕರೆಯಲಿಲ್ಲ, ಆದರೂ ಇದನ್ನು ನನ್ನ ಆಮಂತ್ರಣ ಇದೆ ಅಂತ ತಿಳ್ಕೊಂಡು ತಾವೆಲ್ಲರೂ ನಮ್ಮ ಈ ಭಾಗದ ಎಲ್ಲ ಜನರು ಬರಬೇಕು. ಮತ್ತು ಇದು ಒಂದು ನಮ್ಮ ತಂದೆಯಾದಂಥ ದಿವಂಗತ ಶ್ರೀ ಕೃಷ್ಣ ಸೈಲ್ ಮತ್ತು ತಾಯಿಯಾದಂಥ ದಿವಂಗತ ಶ್ರೀ ಗಿರಿಜಾ ಕೃಷ್ಣ ಸೈಲ್ ಅವರ ನಾವು ಒಂದು ನೆನಪಿನಿಗೆ ಮತ್ತು ಅವರ ಒಂದು ಆಶೀರ್ವಾದದಲ್ಲಿ ಹಾಗೂ ತಮ್ಮ ಆಶೀರ್ವಾದವನ್ನು ಹಾಗೂ ನಮ್ಮ ಕುಟುಂಬದ ಎಲ್ಲ ಜನರ ಆಶೀರ್ವಾದ ಮತ್ತು ಹಾಗೂ ನನ್ನ ಜನತೆಯ ಕ್ಷೇತ್ರದ ಎಲ್ಲ ಜನರ ಆಶೀರ್ವಾದವನ್ನು ನಾನು ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
Canara plus news, Ankola.